ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಮುಂಬರುವ ಹೋಳಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆಯನ್ನು ಏರ್ಪಡಿಸಲಾಗಿದ್ದು, ಈ ಒಂದು ಶಾಂತಿ ಸಭೆಯಲ್ಲಿ ರಾಮದುರ್ಗ ವಿಭಾಗದ ಡಿವೈಎಸ್ಪಿ ಚಿದಂಬರ್ ಮಡಿವಾಳ್ ಹಾಗೂ ರಾಮದುರ್ಗದ ವೃತ್ತ ನಿರೀಕ್ಷಕರಾದ I R Pattanashetti, Ramdurg ಠಾಣೆಯ ಪಿ ಎಸ್ ಐ ಶ್ರೀಮತಿ ಸುನೀತಾ ಮುನ್ನಾಳ್ ಅವರು ಭಾಗವಹಿಸಿ ಮುಂಬರುವ ಹಬ್ಬದಂದು ಮುಂಜಾಗ್ರತವಾಗಿ ಯಾವೆಲ್ಲ ಕ್ರಮಗಳನ್ನು ಅನುಸರಿಸಬೇಕೆಂದು ಹಿಂದೂ ಹಾಗೂ ಮುಸ್ಲಿಂ ಸಮಾಜದ ಮುಖಂಡರೊಂದಿಗೆ ಸವಿಸ್ತರವಾಗಿ ಚರ್ಚಿಸಿ ಮುಂಬರುವ ಹಬ್ಬಗಳನ್ನು ಶಾಂತಿಯುತವಾಗಿ ಆಚರಿಸಲು ಈ ಒಂದು ಶಾಂತಿ ಸಭೆಯನ್ನು ನಡೆಸಿದರು. ಬನ್ನಿ ವೀಕ್ಷಿಸೋಣ.
ಸಮೇತವಾಗಿ ನಮ್ಮೆಲ್ಲರಿಗೂ ಸಲಹೆ ಸೂಚನೆಗಳು ನೀಡಿದಂಥ ಮಾನ್ಯ ಡಿವೈಎಸ್ಪಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಇನ್ನು ನಾಲ್ಕು ಮಂದಿ ಎದ್ದು ಹೋದ್ರು, ಅದಕ್ಕೆ ನಾನು ಜಲ್ದಿ ಮುಗಿಸಿ.
ಎಲ್ಲರದು ಇವ್ರದ್ದು ರೋಜಾ ಬರುವಂಥ ಸಮಯ ಐತಿ, ಅದಕ್ಕೆ ಸ್ವಲ್ಪ ಇಲ್ಲಿಯವರೆಗೆ ಶಾಂತ ರೀತಿಯಿಂದ ಕೂತುಕೊಂಡು ಆ, ನಮ್ಮ ಒಂದು ಕರೆಗೆ ಹೋಗೊಟ್ಟು ಎಲ್ಲರೂ ತಾವೆಲ್ಲರೂ ಆಗಮಿಸಿದ್ದೀರಿ.
ಇಲ್ಲ, ಅದಕ್ಕೆ ಜಲ್ದಿ ಮುಗಿಸಿ.
ಆ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ವೇದಿಕೆಯ ಮೇಲೆ ಇರುವಂಥ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಆಮೇಲೆ.
ಪೊಲೀಸ್ ಇಲಾಖೆಯಿಂದ ಇವತ್ತಿನ ದಿವಸ ನಮ್ಮ ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಶಾಂತಿ ಸಭೆಗೆ ನೂರಾರು ಸಂಖ್ಯೆಯಲ್ಲಿ ತಾವು ಬಂದಿರಿ.
ಹೋದ ಚೇರ್ ಹಾಕಿ, ಚೇರ್ ಹಾಕಿ.
ತಾವೆಲ್ಲರೂ ನಮ್ಮ ಒಂದು ಸಣ್ಣ ಕರೆಗೆ ಸ್ಪಂದಿಸಿ ತಾವು ಬಂದಿದ್ದಕ್ಕೆಲ್ಲರಿಗೂ ಕೂಡ ಹೃದಯ ತುಂಬಿ ಎಲ್ಲರಿಗೂ ನಮಸ್ಕಾರ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಆಮೇಲೆ ಆಲ್ರೆಡಿ ಮಾತಾಡಿರೋ ಒಂದಿಷ್ಟು ಮಂದಿ ಏನಂತ ಅವಶ್ಯಕತೆ ಇರಲಿಲ್ಲ ಹೋಳಿ ಹಬ್ಬದ ಟೈಮ್ದೊಳಗೆ ಶಾಂತಿ ಸಭೆ ಅಂತಕ್ಕಂಥದ್ದು. ಖಂಡಿತ ನಾನು ಆ ಫೀಲಿಂಗ್ ನನ್ನಲ್ಲಿನೂ ಐತಿ, ಕೇವಲ ಬರೀ ವಿಜು ಒಬ್ಬ ಮಾತಾಡಿದಂತಲ್ಲ. ಯಾಕಂತಂದ್ರೆ ನಾನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೆ ಹೋಲಿಯ ಸೆಲೆಬ್ರೇಷನ್ನಾಗ ಸುಮಾರು ನಾಲ್ಕು ಸಾರಿ ಅದೀನಿ ನಾನೀಗ.
ಹಲೋ ಹಲೋ ಹಲೋ
ಇದ್ರೂ ಕೂಡ ಡಿಸ್ಟಿಕ್ಕಲ್ಲಿ ಏನಾದರೂ ಶಬಾಷ್ಗಿರಿ ಸಿಕ್ಕೈತಿ ಅಂತಂದ್ರೆ ಹೋಲಿ ಟೈಮ್ನಾಗ ಅದು ನಮ್ಮ ರಾಮದುರ್ಗದವ್ರಿಗೆ ಸಿಕ್ಕೈತಿ.
ಏನದ? ಊರಾಗ ಊರಾಗ
ರಾಮದುರ್ಗದವ್ರಿಗೆ ಶಬಾಷ್ಗಿರಿ ಸಿಗವ ಸಿಕ್ಕೈತೆ ಅಂದ್ರೆ ಸುಮ್ ಸುಮ್ಮನೆ ಸಿಕ್ಕಿಲ್ಲ ಅದು.
ಹಾಂ, ಆಯ್ತು, ಸ್ಟೇಷನ್ದಾಗ ನಾವು.
ಇದರೊಳಗೆ ತಮ್ಮಗಳ ಪಾತ್ರ ಭಾಳ ಐತಿ. ತಾವೆಲ್ಲರೂ ಭಾಳ ಶಾಂತಿಯುತವಾಗಿ ಆಚರಣೆ ಮಾಡಿರಿ ಅನ್ನೋ ಕಾರಣಕ್ಕೆ ನಮಗೆ ಡಿಸ್ಟಿಕ್ ಲೆವೆಲಲ್ಲಿ ಏನಪ್ಪಾ ರಾಮದುರ್ಗದಲ್ಲಿ ಹೋಲಿ ಸೆಲೆಬ್ರೇಷನ್ ಭಾಳ ಶಾಂತಿಯುತವಾಗಿ ಆಯಿತು ಅಂತಕ್ಕಂಥದ್ದು ಮೇಲಾಧಿಕಾರಿಗಳ ಮೆಚ್ಚುಗೆ ನಮಗೆ ನಿಮ್ಮಿಂದ ನಮಗೆ ಸಿಕ್ಕತ್ತೆ ವಿನಃ ಕೇವಲ ನಮ್ಮಿಂದನ ಎಲ್ಲ ಆಗೈತಿ ಅಂತಕ್ಕಂಥ ಭಾವನೆ ನಮ್ದಲ್ಲ. ಇನ್ನು ನಾ ನೋಡ್ದಂಗೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಒಂದು ಸಾರಿ ಬರ್ತಿರ್ಬೇಕು ಏನ ಈ ರಂಜಾನ್ ಮತ್ತು ಹೋಲಿ, ಇಲ್ಲ ಅಂತಂದ್ರೆ ಅದನ್ನು ಮೀರಿ ಹಿಂದೋ ಮುಂದೋ ಮುಗ್ದು ಹೋಗಿರ್ತಾವ. ಈ ಸುಮಾರು ಒಂದು ಇಪ್ಪತ್ತೈದು ಮೂವತ್ತಕ್ಕೆ ವರ್ಷಕ್ಕೆ ಒಂದು ಮೂರು ವರ್ಷ, ಸುಮಾರು ಒಂದು ಎರಡು ಮೂರು ವರ್ಷ ಬರ್ತದಂತಿದೆ. ಬಟ್ ಹೆಂಗಂದ್ರೆ ಬರ್ತಾವೆ, ಬರಲಿ, ಏನು ತೊಂದರೆ ಇಲ್ಲ. ಏನ ಮೊದಲು ಹೆಂಗಿತ್ತು ಅಂತಕ್ಕಂಥದ್ದನ್ನು ಹೇಳ್ತೀನಿ ನಾನು.
ನಾವು ಚಿಕ್ಕವರಿದ್ದಾಗ ಚಲೋ ಒಬ್ಬಗ ಗಚ್ಚಂಗೆ ಹೆಡಕಿ ಕೈ ಹಾಕಿ ಹಿಡಿಯೋರು ನಾವು, ಒಬ್ಬ ಬಂದು ಹಚ್ಚಿ ತಿಕ್ಕಾವ, ಅವೆಲ್ಲ ಇದ್ದು ಎಲ್ಲ. ಈಗೆಲ್ಲ ಗಚ್ಚಂಗೆ ಹಿಡಿಯೋ ತಾಕತ್ತು ಹುಡುಗರ ತಿಕ್ಕಿಲ್ಲ, ಗಚ್ಚಂಗೆ ತಿಕ್ಕ ತಿಕ್ಕು ತಾಕತ್ನು ಹುಡುಗರ ತಿಕ್ಕಿಲ್ಲ. ಈಗ ಅಲ್ಲಿಗೆ ಬಂದೈತಿ. ನೀವು ನೋಡ್ರಲ್ಲ, ನಿಮ್ಮಲ್ಲಿರ್ತಕ್ಕಂಥ ಶಕ್ತಿ ಬಲ ನಿಮ್ಮ ಮಕ್ಕಳಲ್ಲೇ ಇಲ್ಲ ಈಗ. ಇನ್ನು ಮುಂದಿನ ಜನ್ರೇಷನ್ದ ಹಣಿ ಬರಂತೂ ನೋಡ್ಬೇಕು. ಯಾಕಂದ್ರೆ ಯಾರಲ್ಲಿ ಅಷ್ಟು ಹುರುಪು ಹುಮ್ಮಸ್ ಅಂತಕ್ಕಂಥದ್ದು ಉಳ್ದಿಲ್ಲ. ಆದ್ರೆ ಹೋಲಿ ಆಚರಣೆ ನೀವು ನಾವು ತಿಳ್ಕೊಂಡಂಗೆ ನಮ್ಮ ಇಂಡಿಯನ್ಸ್ನಾಗ ಕಾಶ್ಮೀರದಾಗೂ ಆಡ್ತಾರೆ, ಲಾಸ್ಟಿಗೆ ಕನ್ಯಾಕುಮಾರಿ ಒಳಗೆ ಆಡ್ತಾರೆ, ಇಡೀ ಆಲ್ ಓವರ್ ಇಂಡಿಯಾ ಆಡ್ತಾರೆ ನಮ್ದು ಹೋಲಿ ಆಚರಣೆ. ಅದ್ರೊಳಗೆ ಏನ ಗಂಡಸ್ರದ್ದು ಇದು ಒಂದ ಹಬ್ಬ ಅಂತಕ್ಕಂಥದ್ದು ಒಂದು ಪ್ರತೀತಿ ಒಂದೈತಿ. ಹಾಂ, ಎಷ್ಟು ಸಾಧ್ಯ ಆಕತ್ತೆ ಅಷ್ಟ ಈಗ ಹೊಯ್ಕೊ ಬಡ್ಕೊ ಮಾಡಿ ಕೈ ಬಿಟ್ಬಿಡೋದು. ಅಂದ್ರೆ ಮುಂದಿನ ವರ್ಷ ಬರುತ್ತಾನೆ ನಮಗೆ ಯಾವ ಇನ್ನುಳಿದ್ರೊಳಗೆ ಸೆಲೆಬ್ರೇಷನ್ ಪಾರ್ಟಿಸಿಪೇಷನ್ ಸಿಗಂಗಿಲ್ಲ ಅಂತೇಳಿ ಕಾಮನ್ ಅದು ಅಂತಾರೆ ನೋಡ್ರಿ. ಇಲ್ಲಿ ಮತ್ತೆ ಏ ಯಾವ್ದು ಗಂಡಸರ ಹಬ್ಬ ಯಾವ್ದು ಅಂದ್ರೆ ಹೋಳಿ ಹಬ್ಬ ಒಂದು ಅಂತಾರೆ, ಇರ್ಲಿ ತೊಂದ್ರೆ ಇಲ್ಲ. ಆದ್ರೆ ಅದನ್ನು ಬಿರ್ಸ್ಲೇ ಆಡುವಂಥ ಮನಸ್ಥಿತಿ ಉಳ್ದಿಲ್ಲ ಈಗ. ನಾನು ನೋಡಕತ್ತೀನಿ ನಾನೀಗ. ಯಾಕಂದ್ರೆ ಇಲ್ಲೇನ ನಾ ಏನು ಭಾಳ ಸಣ್ಣವೇನಲ್ಲ, ಎಲ್ಲ ಹೆಚ್ಚು ಕಡಿಮೆ ಇಲ್ಲಿ ಮುಂದೆ ಕುಂತವ್ರ ನಮ್ಗಿಂತ ಒಂದು ನಾಲ್ಕೆರಡು ವರ್ಷ ಹೆಚ್ಚು ಕಡಿಮೆ ಏಜ್ನವ್ರ ಜೊತೆನೆ ನಾವಿದ್ದೀವಿ. ಇವತ್ತಿನ ದಿನ ಹಂಗೆ ಉಳ್ದಿಲ್ಲ. ಯಾವುದೇ ಹಬ್ಬಗಳ ಆಚರಣೆ ಹೆಂಗಾಗೈತೆ ಅಂದ್ರೆ ಸುಮ್ಮನೆ ನಾಮಕಾವಾಸ್ತೆ ಮಾಡ್ತಕ್ಕಂಥ ದಿನಗಳು ಇವತ್ತಿನ ದಿನ ಬಂದವು. ಸ್ಪೆಷಲಿ ಇದು ಕೇವಲ ಹಿಂದೂ ಮುಸ್ಲಿಮ್ ಅನ್ನಂಥದ್ದಲ್ಲ, ಇದು ಹೋಲಿ ಎಲ್ಲರೂ ಕೂಡ ಆಚರಣೆ ಮಾಡ್ತಕ್ಕಂಥದ್ದು ಇತ್ತು. ಈಗೇನೋ ಇತ್ತಿತ್ತಲಾಗಿ ಒಂದಿಷ್ಟು ಭಾವನೆಗಳಲ್ಲಿ ವ್ಯತ್ಯಾಸ ಬರಕತ್ತೈತಿ. ಬಂದ ಇವ್ರ ಹೋಲಿ ಆಚರಣೆ ಮಾಡ್ಬೇಕಾ ಇವ್ರು ಮಾಡಬಾರ್ದ ಅನ್ನೋಂಥ ದಿನಗಳು ಬಂದವ. ಅವು ದಿನ ಯಾವರೇ ಬರೋಲ್ಲಕ್ಕ, ಅವು ಬೇರೆ ಯಾವ ಊರಿಗೆರೆ ಬರೋಲ್ಲಕ್ಕ. ಆದ್ರೆ ನಮ್ಮೂರಲ್ಲಿ ಆ ಭಾವನೆ ಬೇಡ. ನಮ್ಮೂರಲ್ಲಿ ನಾವು ಎಂದಿದ್ರು ಯಾವುದೇ ಕೋಮಿಯವರಿದ್ರು ಯಾವುದೇ ಸಮಾಜದವರಿದ್ರು ಎಲ್ಲರೂ ಒಂದು ಪಾ ಅಂತ ಅನ್ಕೊಂಡು ಹೋಲಿ ಆಚರಣೆ ಮಾಡೋದನ್ನು ನಾನು ಸುಮಾರು ಈಗ ಒಂದು ಮೂರ್ನಾಲ್ಕು ವರ್ಷ ಆಯ್ತು ನೋಡಕತ್ತೀನಿ ನಾನು. ಈ ವರ್ಷನೂ ನೀವು ಅದೇ ರೀತಿ ಆಚರಣೆ ಮಾಡ್ತೀರಿ ಅಂತಕ್ಕಂಥದ್ದು ಧೈರ್ಯ ನನಗೈತಿ. ಆದರೂ ಕೂಡ ಏನಾಗೈತಿ ಅಂತಕ್ಕಂಥದ್ದು ಇವತ್ತಿನ ದಿನ ಮೊದಲೆಲ್ಲ ಇದ್ರ ಬದ್ರ ಆಗಿ ಒಂದಿಷ್ಟು ಜೋರು ನ್ಯಾಯ ಗೀಯ ಮಾಡ್ತಿದ್ರು, ಅಂಥದ್ದು ಉಳ್ದಿಲ್ಲ ಈಗ. ಈಗೇನ ಯಾವನೋ ಒಬ್ಬ ಎಲ್ಲೋ ಕುಂತ ಆ ಇಲ್ಲಿ ರಾಮದುರ್ಗದೊಳಗೆ ಹೋಲಿ ಸೆಲೆಬ್ರೇಷನ್ ಭಾಳ ಜೋರು ಕು ನಡೀತಿರ್ತದೆ, ಮುಳ್ಳೂರು ಗುಡ್ದಾಗ ಕುಂತ ಒಬ್ಬ ಯಾವ ಸೋಷಿಯಲ್ ಮೀಡಿಯಾನಾಗ ಕೆತ್ತ ಬಜ ಮಾಡೋ ಇರ್ತಾನೆ. ಬೇರೆ ಯಾರ ಬದ್ದಲ್ ತಲೆ ಕೆಡ್ಸ್ಕೊಬೇಡ್ರಿ ನೀವು, ಅಂತ ನನ್ನ ಮಕ್ಳ ಬದ್ದಲ್ ಅಷ್ಟೇ ತಲೆ ಕೆಡ್ಸ್ಕೊಂಡ್ರೆ ಸಾಕ, ನಮ್ಮೂರು ಗ್ಯಾರಂಟಿ ಶಾಂತ ಇರ್ತೈತೆ. ಆ ಖಾತ್ರಿ ನನಗೆ ಅವ್ರು ಅಷ್ಟೇ.
ನಾವೊಂದು ಎರಡು ಮಾತು ಮಾತಾಡ್ಬೇಕಂತ ಬನ್ನಿ ಶೆಟ್ರೆ ಎಲ್ಲ ಮುಗಿಸೇ ಬಿಟ್ರು. ಏನು ಮಾತಾಡ್ಬೇಕಂತ ವಿಚಾರ ಮಾಡ್ಕೊಂತ ಕೂತಿದ್ನಿ. ಏನಿಲ್ಲ, ನಾನು ಇಲ್ಲೇ ಪಕ್ಕದ ಸವದತ್ತಿ ಅವನು, ಬಟ್ ಅಲ್ಲೇ ಹುಟ್ಟಿ ಬೆಳೆದೀನಿ. ಸವದತ್ತಿ ಜನರ ಒಂದು ಮೆಂಟಾಲಿಟಿ, ರಾಮದುರ್ಗ ಜನರ ಮೆಂಟಾಲಿಟಿ ಏನೂ ಡಿಫ್ರೆನ್ಸ್ ಇಲ್ಲ. ಯಾಕಂತಂದ್ರೆ ಕಮ್ಯುನಲ್ ಹಾರ್ಮೋನಿಗೆ ಎಸ್ಪೆಷಲಿ ಈ ನಮ್ಮ ಬೆಳಗಾವಿ ಜಿಲ್ಲಾದಾಗನ ರಾಮದುರ್ಗ ಆಗಿರ್ಬೋದು, ನಮ್ಮ ಸವದತ್ತಿ ಆಗಿರ್ಬೋದು, ಯರಗಟ್ಟಿ ಆಗಿರ್ಬೋದು, ಒಳ್ಳೆ ಕಮ್ಯುನಲ್ ಹಾರ್ಮೋನಿ.
ಹಾಕೊಂಬಿಟ್ಟು.
ಸುಮಾರು ಒಂಬತ್ತು ಜಿಲ್ಲಾದಾಗ ನೌಕರಿ ಮಾಡಿದ್ದೀನಿ. ಬೀದರ್ನಿಂದ ಹಿಡ್ಕೊಂಡು ಅಪ್ ಟು ಬಾಗಲಕೋಟೆವರೆಗೂ, ಇಲ್ಲೇ ಪಕ್ಕದ ಬಾಗಲಕೋಟೆವರೆಗೂ ಮಾಡಿದ್ದೀನಿ. ಭಾಳ ಕಮ್ಯುನಲಿ ಸೆನ್ಸಿಟಿವ್ ಏರಿಯಾದಾಗೂ ಮಾಡಿದ್ದೀನಿ. ನೀವೆಲ್ಲ ಕೇಳಿರಬೇಕು. ಸಿಂದಗಿ ಸಿಂದಗಿ ಒಳಗೆ ನಾನೇ ಇದ್ದಾಗ ತಹಶೀಲ್ದಾರ್ ಕಚೇರಿ ಮುಂದಿರುವಂಥ ಫ್ಲ್ಯಾಗ್ ಪೋಸ್ಟಿಗೆ ಪಾಕಿಸ್ತಾನ ಧ್ವಜ ಹಾರಿಸಿಬಿಟ್ರು. ಎಂಥ ಸೆನ್ಸಿಟಿವ್ ಇತ್ತು ಅಂತಂತಂದ್ರೆ ಅದು ಈಗಲೂ ನೆನೆಸ್ಕೊಂಡ್ರೆ ನನಗೆ ವಿಚಿತ್ರ. ಸಾವಿರಾರು ಜನ ಸ್ಟ್ರೈಕ್ ಮಾಡಿದರು. ಅವು ಇಂಟೆನ್ಷನಲಿ ಮಾಡಿದ್ದು. ನಾನು ನವಂಬರ್ಗೆ ಹೋದೆ, ಡಿಸೆಂಬರ್ ತರ್ಟಿ ಫಸ್ಟ್ ಒಳಗೆ ಮೂರು ಇನ್ಸಿಡೆಂಟ್ ಇಂಟೆನ್ಷನಲಿ ಮಾಡೋರು. ಬಟ್ ಆ ಒಂದು ಪರಿಸ್ಥಿತಿ ಈ ಭಾಗದಾಗ ಏನೂ ಇಲ್ಲ. ಜೊತೆಗೆ ಕಮ್ಯುನಲ್ ಸ ಕಮ್ಯುನಲ್ ಹಾರ್ಮನಿಗೆ ಹೇಳಿ ಮಾಡಿಸಿದ ಜಿಲ್ಲೆ ಅಂತಂದ್ರೆ ನಾನು ನೋಡಿದಂಗೆ ಇಲ್ಲಿವರೆಗೂ ನಾನು ಇಪ್ಪತ್ತ್ಮೂರು ವರ್ಷ ಸರ್ವಿಸ್ನಾಗ ಬೀದರ್ ಜಿಲ್ಲೆ, ಬೀದರ್ ಜಿಲ್ಲೆ ಒಳಗೆ ಹಿಂದೂ ಜನ ಎಷ್ಟು ಅದಾರ ಅಷ್ಟೇ ಮುಸ್ಲಿಮ್ ಅದಾರ, ಫಿಫ್ಟಿ ಫಿಫ್ಟಿ. ಇಲ್ಲಿವರೆಗೂ ನಾನು ನೋಡಿದಂಗೆ ಸಾಕಷ್ಟು ಘಟನೆಗಳಾಗ್ಯಾವ. ಆದರೆ ಯಾವುದೇ ಒಂದು ಘಟನೆಗೆ ವೈಯಕ್ತಿಕವಾಗಿ ತಗೋತಿದ್ರೆ ವಿನ ಬೇಕಾದಂಥ ಘಟನೆ ಆಗಲಿ, ಯಾರು ನಾಲ್ಕು ಮಂದಿ ಕಟ್ಕೊಂಡು ಸ್ಟೇಷನ್ಗೆ ಬರ್ತಿದ್ದಿಲ್ಲ. ಹಿಂದೂ ಹುಡುಗರು ಏನಾದರೂ ತಪ್ಪು ಮಾಡಿದರೆ ಯಾವುದೋ ಒಂದು ವಿಚಾರಕ್ಕೆ ಮುಸ್ಲಿಂ ಲೀಡರ್ಗಳು ಬರ್ತಿದ್ರು ಬಿಡ್ಸಾಕ. ಮುಸ್ಲಿಂ ಹುಡುಗರು ತಪ್ಪು ಮಾಡಿದ್ವು ಅಂತಂದ್ರೆ ಹಿಂದೂ ಲೀಡರ್ಗಳು ಬರ್ತಿದ್ರು. ಅಲ್ಲಿವರೆಗೂ ಒಂದು ಕಮ್ಯುನಲ್ ಹಾರ್ಮೋನಿ, ಈ ಒಂದು ಮೆಂಟಾಲಿಟಿ ಅಲ್ಲಿದ್ದದ್ದು ಬೇರೆ ಬೇರೆ ಕಡೆ ಕೆಲವೊಂದು ಕಡೆ ಇಲ್ಲ. ಕಾರಣ ಇಷ್ಟೇ, ಯಾರೋ ಅದಕ್ಕೆ ರಾಜಕೀಯ ಕಾರಣನೂ ಇರ್ಬೋದು, ಕೆಲವೊಂದು ಸಂಘಟನೆಗಳು ಇರ್ಬೋದು, ಯಾರೋ ಅದರದ್ದು ಅಡ್ವಾಂಟೇಜ್ ತೊಗೊಳಕ್ಕೆ ಮಾಡ್ತಾ ಇರ್ತಾರೆ. ಆದ್ರೆ ಅಲ್ಟಿಮೇಟ್ಲಿ ಅದರಿಂದ ಸಫರ್ ಆಗೋರು ಯಾರು? ಆಟೋಮೆಟಿಕಲಿ ಸಫರ್ ಆಗೋರು ಅಂತಂದ್ರೆ ಆ ಊರಿನವರೇ. ಆಮೇಲೆ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಜೈನ್ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಹುಟ್ಟಿದ್ದಿಲ್ಲೇ, ಹೋಗೋದಂತೂ ಎಲ್ಲಿಯೂ ಇಲ್ಲ. ಹೋಗಿ ಅಂದ್ರು ಕರ್ಕೊಳ್ಳೋರಿಲ್ಲ ಬೇರೆ ಕಡೆ. ಎಲ್ಲಿ ಹುಟ್ಟಿವಿ ಅಲ್ಲೇ ಬದುಕನ್ನು ಮಾಡಬೇಕು, ಅಲ್ಲೇ ಸಾಯಬೇಕು, ಅದ ಮಣ್ಣಾಗ ಹೋಗ್ಬೇಕು. ಇವ್ರು ಹಿಂದೂ ಅದಾರ, ಇವ್ರು ಮುಸ್ಲಿಂ ಅದಾರ, ಇವ್ರು ಜೈನ್ ಅದಾರ, ಇವ್ರು ಸಿಖ್ ಅದಾರ ಅಂತ ತಿಳ್ಕೊಂಡು ಯಾವ್ದಾರ ದೇಶದವ್ರು ಏನೋ ಕರೆದಗರ ಇಟ್ಕೊಳ್ಳೋರಿದ್ರೆ ಇವೆಲ್ಲ ಮಾತುಗಳು ಯಾರೂ ಕರ್ಕೋದಿಲ್ಲ. ಬೇರೆ ಕಡೆ ಹೋದರೂ ಕೂಡ ಅಲ್ಲಿ ಸೆಕೆಂಡ್ ಪ್ರಜೆನೇ. ಅದಕ್ಕಾಗಿ ಇಲ್ಲಿ ಯಾಕಂತಂದ್ರೆ ಹುಟ್ಟಬೇಕಾದ್ರೆ ಯಾರಿಗೂ ಗೊತ್ತಿಲ್ಲ ನಾ ಯಾವ ಜಾತಿ ಒಳಗೆ ಹುಟ್ಟುತ್ತೀನಿ, ಯಾವ ಧರ್ಮದಾಗ ಹುಟ್ಟುತ್ತೀನಿ ಅಂತ. ಹುಟ್ಟಿದ ಮೇಲೆ ತಿಳುವಳಿಕೆ ಬಂದ ಮೇಲೆ ನಮ್ಗೆ ಗೊತ್ತಾಗತ್ತಿ ನಾ ಇಂಥ ಜಾತಿವ, ಇಂಥ ಧರ್ಮದವ ಅಂತ. ಪ್ರತಿಯೊಂದು ಧರ್ಮಕ್ಕೂ ಅದರದೇ ಆದಂಥ ಆಚರಣೆಗಳದ. ಮೊದಲು ಒಂದೊಂದು ದಿವ್ಸ ಬರ್ತಿದ್ದು ಹಬ್ಬಗಳು, ಈಗ ಎರಡೆರಡು ದಿವ್ಸ ಬರಕತ್ತು. ಅಂದ್ರೇನು, ಅವ್ರವ್ರ ಟೈಮಿಂಗ್ ತಕ್ಕಂಗೆ ಅವ್ರವ್ರ ಹಬ್ಬಗಳನ್ನ ಮಾಡ್ಕೋಬೇಕಷ್ಟೇ.
ಮೊದಲು ಹಂಗಿದ್ದಿಲ್ಲ. ಇಡೀ ಊರು, ಇಡೀ ಎಲ್ಲರೂ ಕೂಡಿ ಕೂಡಿ ಒಂದೇ ಥರನೇ ಮಾಡ್ತೀವಿ. ಅದಕ್ಕಾಗಿ ಈ ಒಂದು ಹೋಳಿ ಹಬ್ಬ ಮತ್ತು ರಂಜಾನ್, ನಾನು ಆರು ತಿಂಗಳಿಂದ ಇಲ್ಲಿ ಬಂದೆ. ಬಂದಾಗನ ಕರೆಕ್ಟಾಗಿ ಗಣಪತಿ ಇತ್ತು. ಆಮೇಲೆ ನಮ್ಮ ಇದಿತ್ತು ಶಫಿ, ಯಾವ್ದಿತ್ತು ರೀ ಹಬ್ಬ?
ಗಣೇಶ ಹಬ್ಬ.
ಗಣೇಶ ಮತ್ತು ನಿಮ್ಮದು ಮೊಹರಂ ಇತ್ತು.
ನಮ್ಮ ಎಲ್ಲಿ ಸರ್ ಈದ್ ಮಿಲಾದ್?
ಮಾಡ್ತೀರಂತ ಒಂದಿಷ್ಟು
ಬಗ್ಗೆ ಸ್ವಲ್ಪ ಯಾರೋ ಒಂದು ಇದ್ರ ಗೊತ್ತಿರುವ.
ಪೀಸ್ ಅಂತ.
ಹಬ್ಬ ಐತಿ ಸರ್. ಹೋಳಿ ಹೋಳಿದ್ ಮಾತಾಡಿ, ಆಮೇಲೆ ರಂಜಾನ್ ಮಾತಾಡಿ.
ರೀತಿಯಿಂದ ಮಾಡಿಕೊಂಡು ಹೋಗುವ ಸಲುವಾಗಿ ಇವತ್ತೇನು ಶಾಂತತಾ ಸಭೆಯನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಕರೆದಾರೆ. ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ. ಪ್ರತಿ ಸಲಾನು ಈ ರೀತಿ ಪೀಸ್ ಮೀಟಿಂಗನ್ನು ಮಾಡ್ತಾರೆ. ಈಗ ಹೋಳಿ ಹಬ್ಬ ಮತ್ತು ರಂಜಾನ್ ಎರಡೂ ಕೂಡಿ ಬಂದವು. ಎರಡೂ ಕೂಡಿ ಬಂದಿದ್ದರಿಂದ ಭಾಳಷ್ಟು ಮಂದಿಗೆ ಆತಂಕಗಳದಾವು. ರಂಜಾನು ಬಂದೈತಿ, ಹೋಳಿ ಹುಣ್ಣಿಮೆ ಬಂದೈತಪ್ಪ ಅಂಥೇಳಿ ಆ ಆತಂಕದಿಂದ ದೂರ ಇರ್ಬೇಕಂತಂದ್ರೆ, ಆ ಆತಂಕದಿಂದ ನಾವು ಹೊರಗೆ ಬರ್ಬೇಕಂತಂದ್ರೆ ನಾವು ಸೌಹಾರ್ದತೆಯಿಂದ ರಂಜಾನ್ ರಂಜಾನ್ ಹಬ್ಬ ಮಾಡೋದನ್ನು ಸೌಹಾರ್ದತೆಯಿಂದನ ನಾವು ಆಚರಣೆ ಮಾಡ್ತೀವಿ. ಮತ್ತು ಹೋಳಿ ಹಬ್ಬನೂ ಒಂದು ಸೌಹಾರ್ದತೆಯಿಂದನೇ ನಾವು ಆಚರಣೆ ಮಾಡ್ತೀವಿ. ಹೋಳಿ ಹಬ್ಬ ಅಂದ್ರೆ ಬಣ್ಣ ಬಣ್ಣಗಳ ಬೇರೆ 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 ಬಣ್ಣಗಳಿಂದ ನಾವು ಹೋಳಿಯನ್ನು ಹೆಂಗೆ ಆಚರಣೆ ಮಾಡ್ತೀವಿ, ಹಂಗೆ ಬೇರೆ ಬೇರೆ ಜನಾಂಗದವರು ಎಲ್ಲರೂ ಕೂಡಿ ಆಚರಣೆ ಮಾಡುವಂಥದ್ದನ್ನೇ ಒಂದು ಹೋಳಿ ಹಬ್ಬ ಅಂತೇಳಿ ಅದಕ್ಕೊಂದು ಹೆಸರು. ಎಲ್ಲರೂ ಕೂಡಿ, ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರೈಸ್ತ ಇರ್ಬೋದು, ಎಲ್ಲರೂ ಕೂಡಿ ಈ ಹೋಳಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇತ್ತೀಚೆಗೆ ಕೆಲವೊಂದು ಕಿಡಿಗೇಡಿಗಳು ಒಂದು ಬೇರೆ ಬೇರೆ ಇದರಿಂದ ಏನಾಗ್ತೈತೆ ಅಂದ್ರೆ ಬರ್ಬರ್ತಾ ಸ್ವಲ್ಪ ಇದು ಆಗತೈತಿ. ಅದಕ್ಕೆ ಪೊಲೀಸರೆಲ್ಲ ಬಂದೋಬಸ್ತ್ ಮಾಡಿರ್ತಾರೆ. ಆದ್ರೆ ಹೋಳಿ ಹಬ್ಬ ಅಂತಂದ್ರೆ ಆ, ಕೂಡಿ ಬಾಳೋಣ ಅನ್ನುವಂಥ ಒಂದು ಸಂದೇಶವನ್ನು ಕೊಡುವಂಥ ಹಬ್ಬ ಹೋಳಿ ಹಬ್ಬ. ಅದೇ ರೀತಿ ರಂಜಾನ್ ಹಬ್ಬನೂ ಸಹ ಏನೈತಿ ನೋಡ್ರಿ, ಈಗ ನಮಾಜ್ ಮಾಡಿ ಬಂದ್ಮೇಲೆ ಎಲ್ಲರೂ ಕೂಡ್ಕೋತಾರ. ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಎಲ್ಲ ಗೆಳೆಯರಿಗೆ ಕರ್ಕೊಂಡು ಹೋಗಿ ಕೂಡಿ ಕೆಲಸ ಕೈ ಕೂಡಿಸೋದು ಎಲ್ಲ ಮಾಡ್ತಾರೆ. ಅದು ಒಂದು ಸೌಹಾರ್ದತೆಯನ್ನ ತೋರಿಸುವಂತ ಒಂದು ಹಬ್ಬ. ಅಂದ್ರೆ ಟೋಟಲ್ ಆಗಿ ಇದು ಹೋಳಿ ಹಬ್ಬ ಆಗಲಿ ಮತ್ತು ಆ ಇದು ರಂಜಾನ್ ಆಗಲಿ, ಇವೆರಡೂ ಹಬ್ಬಗಳು ಸೌಹಾರ್ದತೆಯಿಂದ ಹೋಗುವಂತ ಹಬ್ಬಗಳು. ಇದು ಯಾಕೆ ಆ ಸೌಹಾರ್ದತೆ ನಾವು ಕಾಪಾಡ್ಬೇಕಂತಂದ್ರೆ ಹಿಂದೆ ಇದಕ್ಕೊಂದು ಇತಿಹಾಸ ಐತಿ, ಹೋಳಿ ಹಬ್ಬಕ್ಕೊಂದು ಇತಿಹಾಸ ಐತಿ. ಆ ಏನು ಅಂದ್ರೆ ಅವ್ರ ಹೆಸರು ಮಾಣಿಕ್ಯ ಕಶ್ಯಪು ಅಂತ ಹೇಳಿ ಒಬ್ಬ ಮನುಷ್ಯ, ಅವ ರಾಕ್ಷಸಿ ರೂಪದಲ್ಲಿ ಇರ್ತಾನವ, ಎಲ್ಲರಿಗೂ ಬಹಳಷ್ಟು ತೊಂದರೆಗಳನ್ನು ಕೊಡ್ತಿರ್ತಾನವ. ಆಮೇಲೆ ಒಂದು ಒಂದು ರಾ ಒಂದು ದೇಶ ಒಂದು ದೇಶದ ರಾಜ ಆಗಿ, ಅಂದ್ರೆ ಒಂದು ಏರಿಯಾದ ಒಂದು ರಾಜ ಆಗಿ ಅವ ತನ್ನ ಆಳ್ವಿಕೆಯನ್ನು ಮಾಡಕ್ ಚಾಲು ಮಾಡ್ತಾನ. ಆಳ್ವಿಕೆ ಚಾಲು ಮಾಡಿದ್ಮ್ಯಾಗ ಭಯಂಕರ ದೌರ್ಜನ್ಯ ಮತ್ತು ಎಲ್ಲ ಇದನ್ನ ಮಾಡ್ತಾರೆ. ಎಲ್ಲರೂ ಕೂಡ್ತಾರೆ, ಎಲ್ಲರೂ ಕೂಡಿ ದೌರ್ಜನ್ಯವನ್ನು ನಾವು ಹಿಸುಕಿ ಹಾಕ್ಬೇಕನ್ನುವಂಥದ್ದು. ಅವನ ಮಗ ಪ್ರಹ್ಲಾದ, ನೀವು ಭಕ್ತ ಪ್ರಹ್ಲಾದ ಸಿನಿಮಾ ನೋಡಿರ್ಬೋದು. ಪ್ರಹ್ಲಾದ ಅವ ಅವ ಪ್ರಹ್ಲಾದ ಏನು ವಿಷ್ಣುವಿನ ಇದು ಭಕ್ತವ, ಆದ್ರೆ ನನಗೆ ನೀ ದೇವ್ರಂತ ಹೇಳಿ ಪೂಜೆ ಮಾಡ್ಬೇಕಂತ ಹೇಳಿ ಅವ್ನ ಮಗನ ಹೇಳ್ತಿರ್ತಾನ, ಅವ ಮಾಡುದಿಲ್ಲ. ಅವ ತಂದೆ ಸೊಕ್ಕನ ಮಗನ ಮುರಿದಾನ. ಹಂಗ ಈ ಹಬ್ಬ ಆಚರಣೆ ಮಾಡುವಾಗನು ಕೆಲವು ಮಂದಿ ಸೊಕ್ಕ ತೋರಿಸ್ತಿರ್ತಾರ. ಆ ಸೊಕ್ಕನ್ನ ಕರೆಕ್ಟಾಗಿ ಅವ್ರಿಗೆ ಹಂಗಲ್ಲ ಅನ್ನುವಂಥ ರೀತಿಯಲ್ಲಿ ಹೇಳಿ ನಾವೆಲ್ಲರೂ ಕೂಡಿಕೊಂಡು ಶಾಂತ ರೀತಿಯಿಂದ, ರಾಮದುರ್ಗ ಒಂದು ಇತಿಹಾಸ ಐತಿ, ದಾಂಧಲೆ ಆಗಿಲ್ಲ ಇಲ್ಲಿ, ಏನೋ ಸಣ್ಣ ಪುಟ್ಟ ದಾಂಧಲೆ ಆಗಿರ್ತಾವ, ಏನೋ ಅವ ಸ್ವಲ್ಪ ಕುಡ್ದಾನ, ಇವ ಸ್ವಲ್ಪ ಕುಡ್ದಾನ, ಅವ ಮಾ ಹೊಡ್ದಾನ, ಇವ ಹೊಡ್ದಾನ ಅಂತೇಳಿ. ಆದ್ರೆ.
ಅದಕ್ಕೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಲಕ್ಷ್ಯ ವಹಿಸ್ಬೇಕು. ವಾರ್ನಿಸ್ ಆಗಿರ್ಬೋದು, ಇಂಥವು ಬೆ ಎಲ್ಲರಿಗೆ ಬ್ಯಾಡ, ಒಬ್ಬೊಬ್ರು ಬ್ಯಾಡ ಅಂತಿರ್ತಾರ, ಅವಾಗ ಎರ್ಚಿ ಏರ್ಸ್ತೀರಿ. ಅಂಥವ್ರಿಗೆ ಯಾರು ಎರ್ಚುವಂಥದ್ದು ಬೇಡ, ಬ್ಯಾಡ ಅಂದವ್ರಿಗೆ ಏನ್ ಎರ್ಚ್ಬಾರ್ದು. ನಿಮ್ಮ ಒಂದು ಏನು ಸಂಬಂಧಗಳಿರ್ತಾವಲ್ಲ, ಆ ಥರ ನೀವು ಆ ಒಂದು ಹಬ್ಬಗಳನ್ನ ಆಚರಣೆ ಮಾಡ್ಕೊರಿ. ಅದು ಇನ್ನೊಬ್ರಿಗೆ ಧಕ್ಕೆಯನ್ನು ತರುವಂತಿರಬಾರ್ದು. ಯಾರ್ದು ಅದು ಕೋಮು ಸೌಹಾರ್ದತೆಗೆ ಧಕ್ಕೆ ತರಬಾರ್ದು. ಆಮೇಲೆ ಆ, ಇನ್ನೊಂದು ಧರ್ಮಕ್ಕೆ ಅವಹೇ ಅವಹೇಳನಕಾರಿ ಆಗುವಂಥದ್ದಾಗಿರ್ಬೋದು, ಇಂಥವು ಯಾವುದಾಗಿರ್ಬಾರ್ದು. ಮತ್ತು ಮಸೀದಿ ಮಂದಿರಗಳಿರ್ತಾವ, ಅದ್ರ ಮ್ಯಾಗೆ ಬಣ್ಣ ಎರಚೋದ್ರಿಂದ ಸ್ವಲ್ಪ ಏನಾರ ಅದು ಧಕ್ಕೆ ಆಗುವಂಥ ಚಾನ್ಸಸ್ಗಳಿರ್ತಾವ. ಅದಕ್ಕೆ ತಾವೆಲ್ಲರೂ ಆ, ಪ್ರತಿ ವರ್ಷ ಏನು ಮಾಡ್ಕೊಂತ ಬಂದಿರಲ್ಲ, ಅದೇ ರೀತಿ ಮಾಡ್ರಿ. ಆಮೇಲೆ ಸ್ವಲ್ಪ ಎಲ್ಲರೂ ಕುಡಿದು ಬೈಕನ್ನ ಸೈಲೆನ್ಸರನ್ನ ಸ್ವಲ್ಪ ಬಿಚ್ಚಿ ಸೌಂಡ್ ಆವಾಜ್ ಜಾಸ್ತಿ ಮಾಡ್ಕೊಂತ ಅಡ್ಡಾಡೋದಾಗಿರ್ಬೋದು. ಇದರಿಂದ ಎಕ್ಸಾಮ್ಗಳು ನಡ್ಯಾತಾವ, ಈಗ ಎಲ್ಲರಿಗೂ ಗೊತ್ತಿರುವಂಥದ್ದು. ಪಿ ಯು ಸಿ ಎಕ್ಸಾಮ್ಗಳು ನಡ್ಯಾತಾವ ಮತ್ತು ಎಸ್ ಎಲ್ ಸಿ ಎಕ್ಸಾಮ್ ಕೂಡ ಮುಂದೆ ಬ ಇದಾವ. ಅದಕ್ಕೆಲ್ಲರಿಗೆ ಮಕ್ಕಳಿಗೆ ತೊಂದರೆ ಆಗತ್ತ. ನಾವು ಮಾಡೋ ಹಬ್ಬದಿಂದ ನಾವು ಖುಷಿ ಕೊಡ್ಬೋದು, ಬಟ್ ಅದ್ರ ಅವ್ರ ಫ್ಯೂಚರ್ ಇರುತ್ತೆ ಅದ್ರಾಗ. ಅದ್ರ ಬಗ್ಗೆ ತಾವೆಲ್ಲರೂ ಲಕ್ಷ್ಯ ವಹಿಸಿ ನಮ್ಮ ಮಕ್ಳು ಇರ್ತಾವ, ಬೆಳಿಬೇಕು ಅಂಥದಕ್ಕ ಹಬ್ಬ ಇರ್ಲಿ, ಬಟ್ ಎಲ್ಲರಿಗೂ ಯಾರಿಗೂ ತೊಂದರೆ ಆಗ್ಬಾರ್ದು. ನಮ್ ಖುಷಿ ಕೊಟ್ಟು ಇನ್ನೊಬ್ರು ತೊಂದರೆ ಮಾಡೋದ್ರಿಂದ ಹಬ್ಬ ಆಚರಣೆಗೇನು ಶೋಭೆ ತರಂಗಿಲ್ಲ. ಅದ್ರ ಬಗ್ಗೆ ಲಕ್ಷ್ಯ ವಹಿಸಿ ತಾವು ಏನ ಇರ್ತಿಲ್ಲ, ರಂಜಾನ್ ಆಗಿರ್ಬೋದು, ಹೋಳಿ ಆಗಿರ್ಬೋದು, ಆಚರಣೆ ಮಾಡ್ಬೇಕು. ತಮ್ಮ ಒಂದ ಇದಕ್ಕ ನಾವೆಲ್ಲರೂ ಬಂದೋಬಸ್ತ್ ಮಾಡಿ ನಮ್ಮ ಇಲಾಖೆಯಿಂದ ತಮ್ಗೆ ಏನೇನ್ ಬೇಕಲ್ಲ ಅವತ್ತು ನಾವ್ ಎರಡು ದಿನ ಬಂದೋಬಸ್ತನ್ನ ಕೊಡ್ತೀವಿ. ಆ ತಾವು ಕೂಡ ಸಹಕಾರವನ್ನ ನೀಡಿ ನಮ್ಗೆ ಹೋಳಿ ಹಬ್ಬದ ದಿನ ಆಗಿರ್ಬೋದು, ರಂಜಾನ್ ಹಬ್ಬದ ದಿನ ಆಗಿರ್ಬೋದು, ಒಳ್ಳೆಯ ಹಬ್ಬ ಆಚರಣೆ ಮಾಡಿದ್ರೆ ನಮ್ಮ ಒಂದು ಆ, ಸಾರ್ವಜನಿಕ ಒಂದು ಶಾಂತಿ ಸಭೆಗೆ ಶೋಭೆ ತಂದಂತಾಗುತ್ತೆ ಅಂತ ಹೇಳಿ ಸಾಹೇಬ್ರ ಒಂದೆರಡು.
ಏಕತೆಯನ್ನು ಹೊಂದಿದಂಥ ದೇಶ ಯಾವುದು ಅಂತಂದ್ರೆ ನಮ್ಮ ಭಾರತ ದೇಶ. ಅದಕ್ಕೆ ನಮ್ಮ ರಾಮದುರ್ಗ ಕೂಡ ಹೊರತಾಗಿಲ್ಲ. ಇವತ್ತು ಎರಡೂ ಹಬ್ಬಗಳು ತನ್ನದೇ ಆದಂಥ ಆಚರಣೆಗಳನ್ನು ಹೊಂದಿದೆ. ನಮ್ಮಲ್ಲಿ ಇವತ್ತು ನಾವು ಕಾಮದಹನವನ್ನು ಮಾಡ್ತೀವಿ. ಕಾಮದಹನದ ಸಂಕೇತ ಏನು? ನಮ್ಮಲ್ಲಿರ್ತಕ್ಕಂಥ ದುರಾಲೋಚನೆಗಳನ್ನು ಸುಟ್ಟು ಒಳ್ಳೆಯ ಆಲೋಚನೆಗಳನ್ನು ಬೆರೆ ರೂಢಿಸಿಕೊಂಡು ಬಣ್ಣವನ್ನು ಎರಚಿ ಪರಸ್ಪರ ಹಬ್ಬ ಮಾಡುವಂಥದ್ದು ಹೋಳಿ ಹಬ್ಬ. ಅದರ ಜೊತೆಗೆ ರಂಜಾನ್ ಹಬ್ಬದ ವಿಶೇಷತೆ ಏನು? ನಾವು ದಾನ ಧರ್ಮವನ್ನು ಮಾಡುವಂಥದ್ದು, ಜೊತೆಗೆ ಮೂವತ್ತು ದಿನಗಳ ಕಾಲ ಕಠಿಣ ಒಂದು ಉಪವಾಸವನ್ನು ಮಾಡಿ ರಂಜಾನ್ ಹಬ್ಬವನ್ನು ಪರಸ್ಪರ ಆಚರಿಸ್ಕೊಂಥದ್ದು. ಇಲ್ಲಿ ಸಾಕಷ್ಟು ಜನ ಹಿಂದೂಗಳು ಕೂಡ ರೋಜಾ ಮಾಡ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ಹಂಗೆ ನಮ್ಮ ರಾಮದುರ್ಗ ಅಂತದ್ದು ಸರ್ವ ಜನಾಂಗದ ಶಾಂತಿಯ ತೋಟ ಅಂದ್ರೆ ನಮ್ಮ ರಾಮದುರ್ಗ. ಸೊ ಹೀಗಾಗಿ ಇವತ್ತು ಶಾಂತಿ ಸಭೆಯನ್ನು ಕರೆದಿದ್ದಾರೆ. ನಮ್ಮಲ್ಲಿ ಈಗ ಅನೇಕರು ಹೇಳಿದರು, ನಮ್ಮಲ್ಲಿ ಅಂಥದ್ದಿಲ್ರಿ, ಇದರ ಅವಶ್ಯಕತೆ ಇಲ್ರಿ ಅಂತೇಳಿ. ಆದರೂ ಕೂಡ ಮತ್ತೊಮ್ಮೆ ಪರಸ್ಪರ ಹಬ್ಬವನ್ನ ತಿಳಿದುಕೊಂಡು ಆಚರಿಸೋಣ. ಸುಮ್ಮನೆ ಯಾರೋ ಒಬ್ರು ಏನೋ ಒಂದು ಉಪಟಳ ಕೊಡ್ತಾರೆ, ಸಾಮಾಜಿಕವಾಗಿ ಸ್ವಾಸ್ಥ್ಯವನ್ನ ಹದಗೆಡಿಸುವಂತ ಕೆಲಸ ಮಾಡಬಾರ್ದು. ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದಂಥ ಆಚರಣೆ ಅರ್ಥ ಇದೆ. ಆ ಅರ್ಥವನ್ನು ತಿಳ್ಕೊಂಡು ಹಬ್ಬವನ್ನು ಆಚರಣೆ ಮಾಡುವಂಥದ್ದು. ಹೀಗೆ ಹೋಳಿ ಹಬ್ಬವನ್ನು ಪರಸ್ಪರ ಹಿಂದೂ ಮುಸ್ಲಿಂ ಬಾಂಧವರು ಕೂಡಿ ಆಚರಿಸೋಣ. ಜೊತೆಗೆ ರಂಜಾನನ್ನು ಕೂಡ ಹಿಂದೂ ಮುಸ್ಲಿಂ ಬಾಂಧವರ ಜೊತೆಗೂಡಿ ಆಚರಿಸೋಣ. ಹಬ್ಬಗಳು ಆಚರಣೆ ಆಗಿರಲಿ, ಅದು ಮಾದರಿ ಆಗಿರಲಿ ಅಂತ ಹೇಳ್ತಾ ನನ್ನೊಂದು ಎರಡು ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಅವಕಾಶ ಮಾಡ್ತೀನಿ.
ರಂಜಾನ್ ಹಬ್ಬದ ಮತ್ತು ಹೋಲಿ ಹಬ್ಬದ ಶಾಂತಿ ಸಭೆಗೆ ನಮ್ಮ ರಾಮದುರ್ಗದ ಸಿ ಪಿ ಐ ಸಾಹೇಬರಿಗೆ ಮತ್ತು ನಮ್ಮ ಪಿ ಎಸ್ ಐ ಮೇಡಮ್ ಅವರಿಗೆ ಮತ್ತು ಮಾಜಿ ಅಧ್ಯಕ್ಷರಿಗೆ ಮತ್ತು ಎಲ್ಲ ಸಮಾಜದ ಹಿರಿಯರಿಗೆ ಸ್ವಾಗತಿಸುತ್ತಾ, ಇದು ಶಾಂತಿ ಸಭೆ ನಮ್ಮ ವಿಜಯ ಹೇಳ್ದಂಗೆ ಅವಶ್ಯಕತೆ ಏನಿದ್ದಿಲ್ಲ.
ನೀವು ಅಡ್ವಾನ್ಸ್ ಅನ್ಸಿದ್ರಿ ಅವ್ರಿಗೆ.
ನಮ್ಮ ರಾಮದುರ್ಗ ಶಾಂತಿ ರಾಮದುರ್ಗ ಐತ್ರಿ. ಯಾವುದೇ ಹಬ್ಬ ಇರಲಿ, ರಂಜಾನ್ ಬರಲಿ, ಬಕ್ರೀದ್ ಬರಲಿ, ಮೊಹರಂ ಬರಲಿ, ದೀಪಾವಳಿ ಬರಲಿ, ಎಲ್ಲರೂ ನಾವು ಹಿಂದೂ ಮುಸಲ್ಮಾನ್ ಕೂಡಿಕೊಂಡು ಈ ಹಬ್ಬವನ್ನು ಆಚರಿಸ್ತಾ ಬಂದಿದ್ದೇವೆ. ಮುಂದಾದರೂ ಇದು ಶಾಂತ ರೀತಿಯಿಂದ ನಾವು ಹಬ್ಬ ಆಚರಿಸುತ್ತೇವೆ ಅಂತ ಹೇಳುತ್ತಾ, ಯಾವುದೇ ರೀತಿ ನಮ್ಮ ಸಿ ಪಿ ಐ ಸಾಹೇಬರಾಗಲಿ ನಮ್ಮ ಮೇಡಮ್ ಆಗಲಿ ಏನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಕೂಡಿಕೊಂಡು ಹಬ್ಬವನ್ನು ಆಚರಿಸುತ್ತೇವೆ ಅಂತ ನಾನು ಹೇಳುತ್ತೇನೆ.
ರಂಜಾನ್ ಮತ್ತು ಹೋಳಿ ಹಬ್ಬದ ನಿಮಿತ್ತವಾಗಿ ಮುಂಜಾಗ್ರತಾ ಕ್ರಮವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಒಂದು ನಮ್ಮ ಪೊಲೀಸ್ ಠಾಣೆಯ ಆವರಣದಲ್ಲಿ ಶಾಂತಿಯ ಒಂದು ಸಭೆಯನ್ನ ಕರೆದಿದ್ದೇವೆ. ಅದಕ್ಕೆಲ್ಲರೂ ತಾವೆಲ್ಲರೂ ನಮ್ಮ ಕರೆಗೆ ಹೋಗೊಟ್ಟು ಆಗಮಿಸಿದ್ದೀರಿ. ಆ ಇಲ್ಲಿ ಒಂದು ಆಗಮಿಸಿದಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ನಮ್ಮ ಪೊಲೀಸ್ ಇಲಾಖೆಯ ಪರವಾಗಿ ಮೊದಲಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಹಾಂ ಬಂದೀನಿ.
ಅದೇ ರೀತಿಯಾಗಿ ಮಾನ್ಯ ಸಿ ಪಿ ಐ ಸಾಹೇಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಹಾಂ,
ಅವ್ರಿಗೂ ಕೂಡ ನಮ್ಮ ಒಂದು ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯ ಸ್ವಾಗತವನ್ನ ಕೋರುತ್ತೇನೆ.
ಮತ್ತೆ ಈಗ ಹೆಂಗೆ ಎದ್ದು ಎಬ್ಸಿದಿ
ಅದೇ ರೀತಿಯಾಗಿ ಅಂಜುಮನ್ ಕಮಿಟಿಯ ಅಧ್ಯಕ್ಷರಿದ್ದಾರೆ, ಇವರು ಪುರಸಭೆಯ ಮಾಜಿ ಅಧ್ಯಕ್ಷ ಅಧ್ಯಕ್ಷರಿದ್ದಾರೆ.
ಹಾಕೊಳತ್ತಾರ. ಪಬ್ಲಿಕ್ ಬೇಯಕತ್ತೀರಿ ನಮ್ಗೆ, ಅದಕ್ಕೆ ಶುರು ಮಾಡತ್ತೀವಿ.
ಅವ್ರಿಗೂ ಕೂಡ ಒಂದು ವೇದಿಕೆಯ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ.
ಜಲ್ದಿ ಜಲ್ದಿ ಎಬ್ಸಿ ಕರ್ಕೊಂಬ.
ಆ, ಈಗ ಯಾರು ತಮ್ಮ ಅನಿಸಿಕೆ ಇದ್ರ ಸ್ವಲ್ಪ ಶೇರ್ ಮಾಡ್ಕೋಬೇಕು. ಒಂದ್ ಒಂದಿಬ್ರು ಮೂರು ಜನ ಮಾತಾಡ್ರಿ.
ಇಲ್ಲಿ ಹಿಂದೆ
ಅಂಜುಮನ್ ಕಮಿಟಿಯಿಂದ ಒಂದ್ ಮೂರು ಜನ ನೀವು ಮಾತಾಡಿದ್ಮ್ಯಾಗ ಅವ್ರು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ಸಾಹೇಬ್ರು.
ನೇ ಮಾತಾಡ್ರಿ,
ಅಲ್ಲಿ.
ಹೇಳ್ರಿ ಅಂದ್ರೆ ಅನಿಸಿಕೆ ಹೇಳ್ತಾರೆ. ಎದ್ರ ಸಲುವಾಗಿ ಹೇಳ್ಬೇಕು ಹೇಳ್ರಿ.
ಬಿಡ್ರಿ ಇದನ್ನ ಅನ್ಕತ ತಮ್ಮ
ಇವತ್ತಿನ ಶಾಂತಿಯ ಸಭೆಗೆ ಅವಕಾಶ ಮಾಡ್ತಕ್ಕಂಥ ಪೊಲೀಸ್ ಇಲಾಖೆಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ, ಎಲ್ಲರೂ ಅವರವರ ಅನಿಸಿಕೆಯನ್ನ ಹೇಳಿದಾರ.
ಬರ್ಲಿಲ್ಲ.
ಹೋಳಿ ಹಬ್ಬ ಮತ್ತು ರಂಜಾನ್ ಹಬ್ಬದ
ಹ್ಮ್
ಹೋಳಿ ಹಬ್ಬದಲ್ಲಿಯೂ ಕೂಡ ರಾಮದುರ್ಗದಲ್ಲಿ ಈ ಎರಡ್ ಸಾವಿರದ ಒಂಬತ್ತರಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಘಟನೆ ಆಗಿತ್ತು.
ಅದು ಅವ್ರದ್ದು ವೈಯಕ್ತಿಕ ಘಟನೆ. ಅದು ವೈಯಕ್ತಿಕ ಘಟನೆಯನ್ನು ಸಮಾಜಗಳ ಮೇಲೆ ತರುವಂಥ ಒಂದು ಪ್ರಯತ್ನ ಆದಮೇಲೆ ಎರಡು ಸಾವಿರದ ಹತ್ತರಿಂದ ನಾವು ವಿಶೇಷವಾಗಿ ನಮ್ಮ ಮುಸ್ಲಿಂ ಸಮಾಜದ ಎಲ್ಲ ಯುವಕರಿಗೆ
ಸರ್ ಬರ್ರಿ ಸರ್, ಬರ್ರಿ ಸರ್. ಸರ್ ಒಂದು ಸ್ವಲ್ಪ ಜಲ್ದಿ ಬಿಡ್ರಿ ಸರ್, ಮುಗಿಸಿ ಬರ್ರಿ ಸರ್ ಪ್ಲೀಸ್.
ನಮ್ಮ ಖಬ್ರಸ್ತಾನ್ ಸ್ವಚ್ಛತಾ ಒಂದು ಕಾರ್ಯಕ್ರಮವನ್ನು ಹೋಳಿ ಹಬ್ಬದ ದಿವಸನ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ನಾಯ್ಡು ಸಾಹೇಬರು ಸಿ ಪಿ ಐ ಸಾಹೇಬರಿದ್ದರು. ಒಂದು ಸಣ್ಣ ಘಟನೆ ಆಗಿತ್ತು ಅದು ಕೆಳಗಡೆ ತೇರ್ ಬಜಾರದಲ್ಲಿ. ಅದು ಈಗ ಪ್ರತಿ ವರ್ಷ.
ಶಾಂತಿ ಸಭೆಯನ್ನು ಕರೆದಂಥ ಈ ರಾಮದುರ್ಗದ ಕೆ ಎಸ್ ಐ ಸಾಹೇಬರು, ಸಿ ಪಿ ಐ ಸಾಹೇಬರಿಗೆ ವಂದಿಸುತ್ತಾ ಮತ್ತು ನಮ್ಮ ಪುರಸಭೆಯ ಅಧ್ಯಕ್ಷರು, ಸ್ಥಾಯಿ ಸಮಿತಿಯ ಚೇರ್ಮನ್ರು ಮತ್ತು ಇನ್ನೊಂದು ತಮ್ಮ ಅಂಜುಮಾನ್ ಅಧ್ಯಕ್ಷ ಅಧ್ಯಕ್ಷರಿಗೂ ನಮಸ್ಕರಿಸುತ್ತಾ, ತಮ್ಮಲ್ಲಿ ನಾನು ಸರ್ ಕಡೆನ ರಿಕ್ವೆಸ್ಟ್ ಏನಂತಂದ್ರೆ, ಇವಾಗ ಪರೀಕ್ಷೆಗಳು ಎಲ್ಲ ಸ್ಟಾರ್ಟ್ ಅದಾವೆ ಸರ್. ಫಸ್ಟ್ ಇಯರ್ ಆಗಲಿ, ಸೆಕೆಂಡ್ ಇಯರ್ ಆಗಲಿ, ಎಸ್ ಪಿ ಯು ಸಿ ಆಗಲಿ, ಹುಡುಗರಿಗೆ ಹತ್ತು ಹತ್ತುವರೆ ತನಕ ಏನು ಇದನ್ನು ಹಲ್ಗೆ ಬಾರಿಸೋದು ಸ್ವಲ್ಪ ರಿಕ್ ಅಷ್ಟು ರಿಕ್ ಮಾಡಿ ಹತ್ತುವರೆಗೆ ಅಂದ್ರೆ ಮುಗಿಸ್ಬೇಕಂತ ಮುಗಿಸ್ಬೇಕಂತ ತಾವು ಒಂದು ಸ್ವಲ್ಪ ಎಲ್ಲ ಇಡೀ ರಾಮದುರ್ಗ ತುಂಬನ ಅಂತ ಹೇಳ್ತೀನಿ ನಾನು. ನಮ್ಮ ಓಣಿಗೆ ಅಷ್ಟೇ ಅಂತಲ್ಲ, ಇಡೀ ರಾಮದುರ್ಗ ತುಂಬನ ಒಂದು ಸ್ವಲ್ಪ ತಾವು ನಾವು ಇದನ್ನು ಮಾಡಿದ್ರೆ ಅವರು ಕೇಳಲ್ಲ, ನೀವು ಒಂದು ಸ್ವಲ್ಪ ರಿಕ್ ಮಾಡಿದ್ರೆ ಕೇಳ್ತಾರಂತೇಳಿ ನನ್ನ ಅಭಿಪ್ರಾಯದಿಂದ ನನಗೆ ಇಲ್ಲಿ ಎರಡು ಮಾತು ಮಾತಾಡ್ಲಿಕ್ಕೆ ಅನುಕೂಲ ಕೊಟ್ಟಿದ್ದಕ್ಕೆ ತಮ್ಗೆ ಧನ್ಯವಾದಗಳು.
ಇಲಾಖೆಯವರು ಇವತ್ತು ಈ ಶಾಂತಿ ಸಭೆಯನ್ನು ಕರೆದಿದ್ದಾರೆ. ಇದೇ ಮೊದಲ ಬಾರಿ ಅನಿಸ್ತೈತಿ ನಾವು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಈ ಶಾಂತಿ ಸಭೆಯಲ್ಲಿ ಸೇರಿದ್ದೇವೆ ಅಂತೇಳಿ. ಆದರೂ ಸಹ ಈಗಾಗಲೇ ಬಹಳಷ್ಟು ಜನ ಎಲ್ಲ ಮಾತಾಡಿ ಮುಗಿಸಿದ್ದಾರೆ. ಮತ್ತೆ ಒಳ್ಳೆ ಒಳ್ಳೆ ಅದನ್ನೇ ರಿಪೀಟ್ ಮಾಡಬೇಕು, ಶಾಂತಿಯಿಂದ ಇರಬೇಕು, ಎಲ್ಲ ಸೌಹಾರ್ದತೆಯಿಂದ ಇರಬೇಕು. ಅದು ನಮ್ಮಲ್ಲಿ ನಡೆದುಕೊಂಡು ಬಂದಂಥ ದಾರಿ ಇದೆ. ಈಗಾಗಲೇ ಶಫಿಯವರು ಹೇಳಿದರು, ಹಿಂದಾದಂಥ ಎಲ್ಲ ಘಟನೆಗಳನ್ನು ಮರೆತು ನಾವು ಈಗಾಗಲೇ ಭಾಳ ವರ್ಷಗಳಿಂದ ಸೌಹಾರ್ದತೆಯಿಂದ ಎಲ್ಲ ಹಬ್ಬಗಳನ್ನು ಆಚರಣೆ ಮಾಡ್ತಾ ಇದ್ದೇವೆ. ಯಾರ ಜೊತೆ ನೀವು ಹಬ್ಬ ಆಚರಣೆ ಮಾಡ್ಬೇಕಂತ ಹೇಳಿ ವಿಚಾರ ಇರುತ್ತೆ, ಅವ್ರಿಗೆ ಮನಸ್ಸಿದ್ರೆ ಮಾತ್ರ ಅವ್ರ ಜೊತೆ ಆಚರಣೆ ಮಾಡ್ರಿ. ಅವ್ರ ಮ ಅವ್ರ ಜೊತೆ ಕೂಡಿ, ಅವ್ರಿಗೆ ಅವಶ್ಯಕತೆ ಇರಲಿಲ್ಲ ಅಂದ್ರೆ ಅವ್ರ ಜೊತೆ ಅನಾವಶ್ಯಕವಾಗಿ ಜೋರು ಜೋರು ಮಾಡಿ ಯಾರ ಜೊತೆಗೆ ಬಣ್ಣ ಹಚ್ಚೋದಾಗಲಿ ಇದು ಮಾಡೋದಾಗಲಿ ಯಾರೂ ಮಾಡಬಾರ್ದು. ಸೌಹಾರ್ದತೆಯಿಂದ ಪ್ರೀತಿಯಿಂದ ಮಾಡುವಂಥ ಒಂದು ಕ ಹಬ್ಬ ಇರುತ್ತೆ. ಈ ಎಲ್ಲ ಹಬ್ಬಗಳನ್ನು ನಾವು ಮತ್ತು ಎಲ್ಲ ಈಗಾಗಲೇ ನಾವು ಸೌಹಾರ್ದತೆಯಿಂದ ಇದ್ದೇವೆ. ಆ ರೀತಿ ಬಾಳ್ಕೊಂಡು ಹೋಗೋಣ. ಯಾವ್ಯಾವ ಹಬ್ಬ ಯಾವ ಆಚರಣೆ ಮಾಡಬೇಕು, ತನ್ನದೇ ಆದಂಥ ಒಂದು ಅರ್ಥಗಳಿರುತ್ತೆ. ಆ ಮುಖಾಂತರ ನಾವು ಆ ಥರ ಎಲ್ಲ ಹಬ್ಬಗಳನ್ನು ಆಚರಣೆ.
ನಮಸ್ಕರಿಸುತ್ತಾ ಶುಕ್ರ ಶುಕ್ರವಾರ ದಿವಸ ಹೋಳಿ ಹುಣ್ಣಿಮೆ ಇದ್ರಿ, ಹೋಳಿ ಹುಣ್ಣಿಮೆ ಕಾಮನ್ ಹೊಡೆದ್ರಿ. ಶನಿವಾರ ದಿವಸ ಕಾಮನ್ ದಹನ ಮಾಡ್ತೇವೆ ರೀ ನಾವು. ಸಾಯಂಕಾಲ ಒಬ್ಬೊಬ್ರು ನಾಲ್ಕು ಗಂಟೆಗೆ ಮಾಡ್ತಾರೆ, ಸಾಯಂಕಾಲ ಲಾಸ್ಟ್ ಏಳು ಗಂಟೆ ಮಟ್ಟ ಆಕತ್ರಿ ದಹನ ಮಾಡ್ಬಿಡ್ತೀವಿ. ಇಷ್ಟೇ.
ಬನ್ನಾನು ಶನಿವಾರ.
ಬೆಳಿಗ್ಗೆ ಸಾಯ ಬಂದು ಚಾಲು ಆಗೋದು ಬೆಳಿಗ್ಗೆ ಎಂಟು ಗಂಟೆಗೆ ಚಾಲು ಆಗುತ್ತೆ. ಎಂಟು ಗಂಟೆ ಸಾಯಂಕಾಲ ಬ ದಹನ ಆಗೋ ಮಟ್ಟ ಬಂದು ಚಾಲು ಇರ್ತದೆ ರೀ ಶನಿವಾರ ರೀ.
ಶನಿವಾರ ರೀ.
ಆಮ್ಯಾಗ ದಹನ ಆಮ್ಯಾಗ ತಮ್ಮಷ್ಟಕ್ಕೆ ತಾವು ಹೋಗ್ಬಿಡ್ತಾರೆ.
ಅಷ್ಟೇ. ನಮಸ್ಕಾರ.
ನೀವು ಬಣ್ಣ ಆಡ್ತಾರೆ ಇಲ್ಲ ಈ ವರ್ಷ?
ಏನು ಇವು ಧರ್ಮಗಳಿಗೆ ಸಂಬಂಧಪಟ್ಟಂತ ಏನು ಕೇಂದ್ರಗಳಿರ್ತಾವಲ್ಲ, ಆ ಧರ್ಮಕ್ಕೆ ಸಂಬಂಧಪಟ್ಟಂತ ಕೇಂದ್ರಗಳ ಮುಂದೆ ಹಲಿಗೆ ಬಾರಿಸೋದಾಗ್ಲಿ, ಬಣ್ಣ ಗೊಜ್ಜೋದಾಗ್ಲಿ ಮಾಡಬಾರ್ದು. ಎಲ್ಲರೂ ಮಾಡೋದಿಲ್ಲ, ಯಾವನೋ ಒಬ್ಬ ಏನೋ ಮಾಡಿರ್ತಾನೆ, ಅದು ಎಲ್ಲರ ಮ್ಯಾಗೂ ಬರ್ತೈತಿ. ಆ ರೀತಿ ಆಗ್ಲಾರ್ದಂಗ ಸ್ವಲ್ಪ ಇನ್ನೂ ಹೆಚ್ಚು ಪೊಲೀಸರು ಪ್ರೊಟೆಸ್ಟ್ ಕೊಟ್ಟ ಕೆಲಸ ನಾವು ಶಾಂತಿಯಿಂದ ಆಚರಣೆ ಮಾಡ್ತೀವಿ. ಆದರೂ ತಾವು ಸ್ವಲ್ಪ ಇದಕ್ಕೆ ರಕ್ಷಣೆ ಕೊಡಬೇಕನ್ನುವಂಥ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಹೋಗಿ ದಯವಿಟ್ಟು ಎಲ್ಲರಿಗೂ ತಿಳಿಸಿ. ಏನಿಲ್ಲ, ಯಾವುದೋ ಒಂದು ಇದ್ರೊಳಗೆ ಮಾ ಯಾಕಂತಂದ್ರೆ ಉದ್ದೇಶ ಇರೋದಿಲ್ಲ ಅಲ್ಲಿ ಕುಡಿದ ನಿಷೇಧಾಗ ಮತ್ತೊಂದು ಇದ್ರೊಳಗೆ ಏನೋ ಮಾಡಿಕೊಂಡು ಬೇರೆದವ್ರು ಎಲ್ಲರಿಗೂ ತೊಂದರೆ ಆಗುವಂಥ ಒಂದು ಸನ್ನಿವೇಶ ಸಂದರ್ಭ ಬರೋದು ಬೇಡ. ಇನ್ನೊಂದು ವಿಚಾರ ಸಿಂಧಿ ಒಳಗೆ ನಿಮ್ಗೆ ಹೇಳ್ತೀನಿ. ಟಿಪ್ಪು ಜಯಂತಿ ದಿವಸ ಗಲಾಟೆ ಆಯ್ತು. ನಾನು ಅಲ್ಲಿ ಸಿ ಪಿ I ಇದ್ದಿಲ್ಲ, ಅಲ್ಲೇ ಜಸ್ಟ್ ಟ್ರಾನ್ಸ್ಫರ್ ಆಗಿ ಒಂದು ಮೂರು ತಿಂಗಳಾಗಿರ್ಬೇಕು ನನಗೆ. ಟಿಪ್ಪು ಜಯಂತಿ ದಿವಸ ಗಲಾಟೆ ಆಯ್ತು. ಗಲಾಟೆ ಆದ ಕೂಡಲೇ ನನಗೆ ಅಲ್ಲಿ ಕರೆಸ್ಕೊಂಡು ನಾಲ್ಕು ದಿವಸ ನಾವು ಕರ್ಫ್ಯೂ ಹಾಕಿದ್ವಿ. ಕರ್ಫ್ಯೂ ಅಂದ್ರೆ ಏನಂತಂದ್ರೆ ಒಂದು ಸೂಜಿನೂ ಸಿಗಬಾರ್ದು, ಎಲ್ಲ ಅಂಗಡಿಗಳು ಬಂದು, ಪೆಟ್ರೋಲ್ ಬಂಕ್ ಬಂತು, ಪೆಟ್ರೋಲ್ ಬಂಕು ಬಂದದು, ಕಾಯಿಪಲ್ಯ ಮಾರೋ ಗಾಡಿಗಳು ಬಂದದು, ಹಣ್ಣು ಮಾರೋರು ಬಂದ್ರದು. ಊರು ಹೊರಗಡೆ ಒಂದು ರಿಂಗ್ ರೋಡ್ ಬರ್ತದೆ ಈ ಗುಲ್ಬರ್ಗ ಹೋಗೋ ರೋಡಿಗೆ, ಅಲ್ಲಿನ ವೆಹಿಕಲ್ಗಳನ್ನ ಸ್ಟಾಪ್ ಮಾಡಿದ್ವಿ. ಒಂದು.